Hi friends, welcome back to my channel. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್. ಇದು ಟೈಮ್ ಸುಮಾರು ಒಂದು ಹನ್ನೊಂದು ಗಂಟೆ ಹತ್ತತ್ರ ಆಗಿತ್ತು. ನೋಡ್ಬೋದು ಎಷ್ಟು ಮಳೆ ಬರ್ತಾ ಇದೆ ಅಂತ. ನನ್ನ ತಮ್ಮ ಬರ್ತೀನಿ ಅಂತ ಹೇಳಿದ್ದ ದೇವರಿಗೆ ಸೀರೆ ಎಲ್ಲ ಉಡ್ಸೋದಕ್ಕೆ. ನಾನು ಪ್ಯಾಸೇಜ್ ಎಲ್ಲ ಕೂಡ, ಅಂದರೆ ಮನೆಯೆಲ್ಲ ಕೂಡ ಫುಲ್ಲು ಡೀಪ್ ಕ್ಲೀನ್ ಮಾಡಿ ಎಲ್ಲ ತೊಳೆದು ಪ್ಯಾಸೇಜ್ ಕ್ಲೀನಾಗಿ ಇಟ್ಟಿದ್ದೆ. ಮತ್ತೆ ಒಂದು ಸರಿ ಮಳೆ ಬಂದು ಕ್ಲೀನಾಗಿ ವಾಶ್ ಮಾಡಿಕೊಡ್ತಾ ಇದ್ದೆ ನಮ್ಮ ಪ್ಯಾಸೇಜ್ನ. ಏನು ಮಾಡೋಕ್ಕಾಗಲ್ಲ, ಫುಲ್ಲು ಮಳೆ ಅಂದರೆ ಮಳೆ. ಅವ್ನಿಗೆ ಬರೋಕ್ಕಾಗುತ್ತೋ ಇಲ್ವೋ ಅನ್ನೋಷ್ಟು ಮಳೆ ಹೋಯ್ತು. ಒಂದು ಎರಡು ಅವರ್ ಸರಿಯಾಗಿ ಚೆನ್ನಾಗಿ ಹೋಯ್ತು. ಅದಾದಮೇಲೆ ಅವ್ನು ಮಳೆಲೇ ಬಂದ ಪಾಪ, ಸೀರೆ ಉಡ್ಸ್ಬಿಟ್ಟು ಹೋಗೋಣ, ಇನ್ನು ಅವ್ರ ಮನೇಲಿ ಅವ್ರ ಮನೇಲೆಲ್ಲ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು. ನಾನಂತೂ ಏನೂ ಮಾಡಿಲ್ಲ, ಅವನಿಗೆ ಸೀರೆ ಒಂದು ಕೊಟ್ಟಿದ್ದೆ, ಮತ್ತು ಸ್ವಲ್ಪ ಎಲ್ಪ್ ಮಾಡಿದೆ ಅಷ್ಟೇ ನೆರಿಗೆ ಎಲ್ಲ ಇಟ್ಕೊಳ್ಳೋಕ್ಕೆ. ಅಷ್ಟು ಬಿಟ್ಟರೆ ಉಡ್ಸಿದ್ದೆಲ್ಲ ಕೂಡ ಅವನೇ. ಆ ಟಿಶ್ಯೂ ಸ್ಯಾರಿ ತೊಗೊಂಬಿಟ್ಟಿದ್ದೆ ನಾನು, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡೆ. ಆದರೆ ಇಲ್ಲಿ ನೆರಿಗೆ ಬರೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಅವನಂತೂ ಪಾಪ ತುಂಬ ಕಷ್ಟಪಟ್ಟ ನೆರಿಗೆ ಪರ್ಫೆಕ್ಟಾಗಿ ಕೂರಿಸೋದಕ್ಕೆ, ಅದು ಬರಲೇ ಇಲ್ಲ. ಹಾಗಾಗಿ ನೆಕ್ಸ್ಟ್ ಇಯರಿಂದ ಈ ಸಾಫ್ಟ್ ಸಿಲ್ಕ್ ಬರುತ್ತಲ್ವ, ಆ ಥರ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಇರಲಿ, ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತಪ್ಪುಗಳೆಲ್ಲ ಆಗ್ತಾಯಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೀರೆ ಎಲ್ಲ ಚೆನ್ನಾಗಿದೆ, ಆದರೆ ಟಿಶ್ಯೂ ಆಗಿರೋದ್ರಿಂದ ಸ್ವಲ್ಪ ಉಡ್ಸೋದಕ್ಕೆ ಕಷ್ಟ ಆಯಿತು. ಅಷ್ಟು ಬಿಟ್ಟರೆ ಇನ್ನೆಲ್ಲ ಕೂಡ ಚೆನ್ನಾಗೇ ಆಯಿತು. ಚೆನ್ನಾಗಿ ಉಡಿಸ್ತಾ ಕೂಡ ಅವನೇ ಉಡಿಸ್ತಾನೆ, ನನಗೇನು ತಲೆನೋವಿಲ್ಲ. ಅವನು ಕ್ಲೀನಾಗಿ ಆರಾಮಾಗಿ ಉಡಿಸ್ಕೊಡ್ತಾನೆ. ಗುರುಪ್ರವೇಶದಲ್ಲೂ ಅಷ್ಟೇ ಇವನೇ ರೆಡಿ ಮಾಡಿದ್ದು. ನಾನು ಒಡವೆ ಒಂದು ಕೊಟ್ಟು ಕೊಟ್ಟರೆ ಎಲ್ಲ ಹಾಕ್ಬಿಟ್ಟು ಮುಖವಾಡ ಕೂಡ ಹಾಂ ಇಟ್ಬಿಟ್ಟು ಹೋಗಿದ್ದ. ನಾನು ಬೆಳಿಗ್ಗೆ ಎದ್ದು ಇನ್ನೊಂದು ಸರಿ ಅವನು ಹೋದ್ಮೇಲೆ ಮತ್ತೆ ಒಂದು ಸರಿ ಮನೆಯೆಲ್ಲ ಕೂಡ ಡೀಪ್ ಕ್ಲೀನ್ ಮಾಡಿಕೊಂಡೆ. ಈಗ ಬೆಳಿಗ್ಗೆ ಆಗಿದೆ, ನೋಡ್ಬೋದು ರಂಗೋಲಿ ಎಲ್ಲ ಹಾಕಿದ್ದೀವಿ. ನಮ್ಮ ರೋಡಲ್ಲಿ ನಾವು ನಾವು ಒಬ್ಬರೇ ಕಲರ್ ರಂಗೋಲಿ ಹಾಕಿದ್ದು. ಕೆಳಗಡೆ ಬಾಡಿಗೆ ಮನೇಲಿ ಇದ್ದಾರಲ್ವ ಆಂಟಿ ಅವರು, ಆ ರಂಗೋಲಿ ಎಲ್ಲ ಹಾಕಿದ್ರು. ಆಮೇಲೆ ಬಣ್ಣ ಎಲ್ಲ ಕೂಡ ಇಬ್ಬರು ಸೇರಿಕೊಂಡು ಹಾಕಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಬಾಳೆ ದಿಂಡೆಲ್ಲ ಕೂಡ ಹೊರ್ಗಡೆ ಇಟ್ಟಿದ್ದೀನಿ, ಆಮೇಲೆ ಒಳಗಡೆ ಇಡೋಣ ಅಂತ ಹೇಳ್ಬಿಟ್ಟು, ಅಲ್ಲಿ ಓಡಾಡೋಕ್ಕೆ ಹಿಂಸೆ ಅಂತ ಅಂದ್ಬಿಟ್ಟು ಹೊರ್ಗಡೆ ಇಟ್ಟಿದ್ದೆ. ಆ ಬೆಳಿಗ್ಗೆ ಸುಮಾರು ಒಂದು ಎಂಟು ಕಾಲಷ್ಟರಲ್ಲೆಲ್ಲ ಪೂಜೆ ಮುಗಿಸ್ಬಿಟ್ಟಿದ್ದೆ ನಾನು. ಅದೇನು ವ್ಲಾಗ್ ಮಾಡೋಕ್ಕಾಗಿಲ್ಲ, ನಾನು ಒಬ್ಬಳೇ ಇರೋದ್ರಿಂದ, First Year ಬೇರೆ ಆಗಿದ್ದರಿಂದ ತುಂಬಾ ಕಷ್ಟ ಆಯಿತು ಹಬ್ಬದ ಕ್ಲೀನಿಂಗ್ ಎಲ್ಲ ಮಾಡೋಷ್ಟರಲ್ಲಿ. ಹಾಗಾಗಿ ನಾನೇನು ಜಾಸ್ತಿ ವ್ಲಾಗ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ವ್ಲಾಗ್ ಕೂಡ ತುಂಬ ಲೇಟಾಗಿ ಬರ್ತಾಯಿದೆ. ಈ ಥರ ಹಬ್ಬ ಮಾಡಿದ್ದೆ, ಚೆನ್ನಾಗಾಗಿತ್ತು ಹಬ್ಬ ಎಲ್ಲ ಕೂಡ. ತಿಂಡಿ ಎಲ್ಲ ಕೂಡ ಹೊರ್ಗಡೆ ಏನು ತಂದಿಲ್ಲ, ಮನೇಲೇ ಎಲ್ಲ ಮಾಡಿದ್ದು. ಹೇಳಿದ್ನಲ್ಲ, ನಾವೆಲ್ಲ ಇದ್ನಲ್ವ, ನನ್ನ ತಮ್ಮ ಅವನ್ನ ಹೆಲ್ಪ್ ತೊಗೊಂಡು ಆ ತಿಂಡಿ ಎಲ್ಲ ಕೂಡ ಮಾಡ್ಕೊಂಡ್ವಿ. ಜಾಸ್ತಿ ಏನು ಮಾಡಿರಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡಿದ್ದಷ್ಟೇ. ಮಾಡಿದ್ರು ನಾವು ತಿನ್ನಲ್ಲ ಏನಿಲ್ಲ, ಸುಮ್ಮನೆ ವೇಸ್ಟು. ಹಾಗಾಗಿ ಜಾಸ್ತಿ ಮಾಡಿರಲಿಲ್ಲ. ಮತ್ತು ನೆಕ್ಸ್ಟು ಕೃಷ್ಣ ಜನ್ಮಾಷ್ಟಮಿ ಕೂಡ ಬರ್ತಾ ಇದೆ. ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಮನೇಲಿ ಏನು ತಿಂಡಿ ಮಾಡೋದು ಬೇಡ, ಹೊರ್ಗಡೆಯಿಂದನೇ ತಂದಿಟ್ಬಿಡೋಣ, ಸುಮ್ಮನೆ ಏನಕ್ಕೆ ಅಷ್ಟೊಂದು ಮಾಡಿಕೊಂಡು ಟೈಮ್ ವೇಸ್ಟು, ನಾವು ತಿನ್ನಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮತ್ತು ನೋಡ್ಬೋದು ಈ ಥರ ನಮ್ಮ ಮನೇಲಿ ಪೂಜೆ ಆಗಿತ್ತು. ವ್ಲಾಗ್ ಜಾಸ್ತಿ ಮಾಡಿಲ್ಲ ನಾನು, ಸಾರಿ. ಚೆನ್ನಾಗಿ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಮಾಡೋಕ್ಕಾಗಲಿಲ್ಲ.
ಆವತ್ತು ಬೆಳಗ್ಗೆ ನಮ್ಮ ಮನೇಲಿ ಪೊಂಗಲ್ ಮತ್ತು ಪಲಾವ್ ಮಾಡಿದ್ದೆ. ಇದಿಷ್ಟೇ ಹಬ್ಬದ ಅಡುಗೆ ನಮ್ಮ ಮನೇಲಿ ಅವತ್ತು. ಇದು ನನ್ನ ತಮ್ಮವರ ಮನೆಯಲ್ಲಿ ಲಕ್ಷ್ಮಿ ಕೂರಿಸಿದ್ದು. ಅವರು ಅವನು ತುಂಬ ಚೆನ್ನಾಗಿ ಮಾಡ್ತಾನೆ. ಅವನು ನನಗೆ ಹೇಳ್ತಾನೆ, ಇದೇ ಥರ ಎಲ್ಲ ತಟ್ಟೆಯಲ್ಲಿ ಜಾಸ್ತಿ ಇಪ್ಪತ್ತೊಂದು ತಟ್ಟೆ ಎಲ್ಲ ಇಟ್ಬಿಟ್ಟು ಇಡು ಅಂತ. ನಾನು ಮಾತ್ರ ಅದನ್ನು ಒಪ್ಪಲ್ಲ, ಎಷ್ಟು ತಟ್ಟೆಲಿ ಇಕ್ಕಿದ್ರೇನು ಅಷ್ಟೇ ತಾನೇ ಇಡೋದು ಅಂದ್ಬಿಟ್ಟು ಎಲ್ಲ ಒಂದೇ ತಟ್ಟೆಲಿ ಇಡ್ತೀನಿ. ಸುಮ್ಮನೆ ಏನಕ್ಕೆ ಅಷ್ಟೊಂದು ಜಾಸ್ತಿ ತೋರಿಸೋ ಥರ ಇಡೋದು ಇಷ್ಟ ಆಗಲ್ಲ. ಹಾಗಾಗಿ ಮತ್ತು ಇಲ್ಲಿಗೆ ಇವತ್ತಿನ ಬ್ಲಾಗ್ ಕೂಡ ಮುಗಿಸ್ತಾ ಇದ್ದೀನಿ. ಸಿಂಪಲ್ ವ್ಲಾಗು, ಸ್ಮಾಲ್ ವ್ಲಾಗ್ ಆಗಿತ್ತು. ಇದು First Year ಆಗಿದ್ದರಿಂದ ನೆಕ್ಸ್ಟ್ ಇಯರಿಂದ ಅಂದ್ಕೊಂಡಿದ್ದೀನಿ ಸ್ವಲ್ಪ ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಒಂದು ವಾರ ಇದ್ದಾಗಲೇ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ಮತ್ತು ಇದು ಅಮ್ಮ ಮತ್ತು ಚಿಕ್ಕಮ್ಮ ಅವ್ರ ಮನೇಲಿ ಕೂರಿಸಿದಂಥ ಲಕ್ಷ್ಮೀ ದೇವರು.